ಅವಾಗ ನಾನು ಆರ್ ಬಸವೇಶ್ ನಗರ ಮನೆಯಲ್ಲಿ ಆರ್ ಟಿ ನಗರದಲ್ಲಿದ್ದೆ. ಸೊ ಅಲ್ಲಿ ನಾನು ಬರ್ಬೇಕಾದ್ರೆ ಏಟ್ ಪ್ರಾಬ್ಲಿ ಒಂದು ಏಟ್ ಫಿಫ್ಟೀನ್ ಏಟ್ ತರ್ಟಿ ಇರ್ಬೋದು ನೈಟ್. ನಮ್ಮ ಶಿವಾನಂದ ಸರ್ಕಲ್ ಅಲ್ಲಿ ಆಗಿತ್ತು ನನಗೆ.
ಹಾ ಹಾ.
ಆ, ಮಳೆ ಸ್ಲೈಟ್ ಆಗಿ ಗ್ಲಿಸ್ ಬಂದು ನನ್ನ ಮಗಳು ಫೋನ್ ಮಾಡಿದ್ರೆ, ಡ್ಯಾಡಿ ಐಸ್ ಕ್ರೀಮ್ ತಗೊಂಬ ಅಂತ ಹೇಳಿ. ಸೊ ನಾನು ಅಲ್ಲಿ ಐಸ್ ಕ್ರೀಮ್ಸ್ ಎಲ್ಲ ಪಾರ್ಸಲ್ ತಗೊಂಡೋಗ ನನ್ನ ಅಭ್ಯಾಸ ನನಗೆ ಅವಾಗ. ಆ, ಮಳೆ ಸ್ಲೈಟ್ ಗ್ಲಿಸಿಂಗ್ ಸ್ಟಾರ್ಟ್ ಆಗಿತ್ತು. ಫೇಸ್ ಮೇಲೆ ಒಂದು ಐದಾರು ಸಲ ಫಳ್ ಫಳ್ ಅಂತ ಹೇಳಿದ್ರೆ ಫ್ಲಾಶ್ ಲೈಟಿಂಗ್ ಹೊಡಿತು ಮುಖದ ಮೇಲೆ. ಅಷ್ಟೇ ನನಗೆ ಜ್ಞಾಪಕ. Total unconscious. And I was admitted to Mallya Hospital. When I got conscious, it was early in the morning by about by four four thirty ಏನೋ. ಇದಾಗಿದೆ ಎಷ್ಟೊತ್ತಿಗೆ ಎಂಟು ಎಂಟುವರೆಗೆ ನಾನು ಆಗಿದ್ದು ನನಗೆ ನೈಟ್. ಅಂಡ್ ಒಂದ್ಸಲ ನಾನು ಕಾನ್ಶಿಯಸ್ ಬಂದ್ಮೇಲೆ ನಾನು ಹೋಗಿ ವಾಶ್ರೂಮ್ ಹೋಗ್ಬೇಕಂತ ಹೋಗಿ ಅಲ್ಲಿ ಮಿರರ್ ಮುಂದೆ ನೋಡ್ತೀನಿ, my face was brought up this much. ಈ ಎರಡು ಐಬಾಲ್ಸ್ ಇದೆಯಲ್ಲ, ಎರಡು ಈಕ್ವಲ್ ಆಗಿರುತ್ತಲ್ಲ, ಹೀಗಿತ್ತು.
ಯಪ್ಪಾ.
It became like this. So it happened it almost ಒಂದು four and half hour five hours ನನಗೆ ಆಪರೇಷನ್ ಮಾಡಿದ್ದು, ಸರ್ಜರಿ ಮಾಡಿದ್ದು ನನಗೆ ಅವಾಗ. ಸೊ ಇಟ್ಟಕ್ಕೆ ಸ್ವಲ್ಪ ಲಾಂಗ್ ಗ್ಯಾಪ್ ಆಯ್ತು. ಆಮೇಲೆ ಸೇಮ್ ಆಸ್ it is ಹೇಳಿದಾಗೆ ನನಗೆ ಯಾವ್ದು ಮೂವೀಸ್ ಇರ್ಲಿಲ್ಲ. ಫ್ರೆಂಡ್ಸ್ ಎಲ್ಲ ಸ್ವಲ್ಪ ದೂರ ಇದಾಗದು ಇದಾಯ್ತು. ಎಲ್ಲಿ ಫೋನ್ ಮಾಡಿದ್ರೆ ಶಶಿ ಎಲ್ಲಿ ದುಡ್ಡು ಕೇಳ್ತಾರೋ ಇದು ಮಾಡ್ತಾರೋ ಹಾಗೆ ತಪ್ಪಿಸ್ಕೊಳಕ್ಕೆ ಎಲ್ಲ ಸುಳ್ಳು ಹೇಳೋರು. ಬ್ಯಾಂಕ್ ಅಲ್ಲಿ ಇದೀನಿ, ವೇಟಿಂಗ್ ಅಲ್ಲಿ ಇದೀನಿ, ತಗೋತಾ ಇದೀನಿ, ಬರ್ತಾ ಇದೀನಿ, ಸಿಗ್ನಲ್ ಅಲ್ಲಿ ಇದೀನಿ, ಈ ತರ ಎಲ್ಲ ಬರೋದು. ಕೇಮ್ ಟು ನೋದ್ರೆ ಸರಿ ಓಕೆ ಅಂತ ಬಿಟ್ಬಿಟ್ಟೆ ನಾನು. After that it started like that slow ಆಗಿ ಬಂತು. ದೇವ್ರೇನೋ ಒಂದು ಆಶೀರ್ವಾದ ಕೊಟ್ಟ. ಅಗೇನ್ ಬ್ಯಾಕ್ ಟು ಇದಕ್ಕೆ ಬಂದೆ, ಅಷ್ಟ ಆಯ್ತು ಅದು.